ಹಲೋ ಗೆಳೆಯರೇ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ 2012ರಲ್ಲಿ ನಡೆದಂತಹ UPSC mains Kannada optional paper ಪತ್ರಿಕೆ 1 ಮತ್ತು ಪತ್ರಿಕೆ 2 ಎರಡನ್ನೂ ನೋಡೋಣ ಬನ್ನಿ. ಮೊದಲ ಪ್ರಶ್ನೆ, ಪಂಚ ದ್ರಾವಿಡ ಭಾಷೆಗಳು. ನಂತರದ ಪ್ರಶ್ನೆ, ಪಂಪನ ವಿಕ್ರಮಾರ್ಜುನ ವಿಜಯ. ನಂತರ ಶರಣರ ಸುಳ್ನುಡಿಗಳೆಂಬ ವಚನ ಸಾಹಿತ್ಯ. ನಂತರದ ಪ್ರಶ್ನೆ, ರತ್ನಾಕರ ವರ್ಣಿಯ ಕಾವ್ಯದಲ್ಲಿ ಭೋಗಯೋಗ ಸಮನ್ವಯ ದರ್ಶನ ವಿಮರ್ಶೆ. ನಂತರದ ಪ್ರಶ್ನೆ, ನಾಗಚಂದ್ರನ ದುರಂತ ರಾವಣ ಪಾತ್ರದ ಬಗೆಯನ್ನು ಚರ್ಚಿಸಿರಿ. ಮುಂದುವರೆದಂತೆ ಕುಮಾರವ್ಯಾಸನ ಕೃತಿಯ ತಿಳಿಯ ಏಳುವೆ ಕೃಷ್ಣ ಕಥೆಯನ್ನು ವಿಶ್ಲೇಷಿಸಿ. ನಂತರ ಬಸವಣ್ಣನವರ ಭಕ್ತಿ ಭಂಡಾರ ಎಂದಿರುವುದರ ಔಚಿತ್ಯವೇನು? ಕನಕದಾಸರ ಕೀರ್ತನೆಗಳಲ್ಲಿ ಸಾಮಾಜಿಕ ನ್ಯಾಯವು ಹೇಗೆ ವ್ಯಕ್ತವಾಗಿದೆ? ಮುಂದುವರೆದಂತೆ ಆಧುನಿಕ ಕನ್ನಡ ವಿಮರ್ಶೆಯಲ್ಲಿ ರೂಪನಿಷ್ಠೆ ಮತ್ತು ಸ್ತ್ರೀವಾದಿ ನೆಲೆಗಳು ಹೇಗೆ ವಿಶಿಷ್ಟವಾಗಿವೆ? ಮುಂದುವರೆದಂತೆ ಕನ್ನಡ ಬಂಡಾಯ ಕಾವ್ಯದ ಪ್ರಸ್ತುತಿಯನ್ನು ಗಮನಿಸಿರಿ. ನಂತರದ ಪ್ರಶ್ನೆ, ರೀತಿ ಸಿದ್ಧಾಂತ. ಮುಂದುವರೆದಂತೆ ಹೊಯ್ಸಳ ವಾಸ್ತುಶಿಲ್ಪಿ. ನಂತರದ ಪ್ರಶ್ನೆ, ಜೈನ ಧರ್ಮ ಮತ್ತು ಶ್ರವಣಬೆಳಗೊಳ. ನಂತರದ ಪ್ರಶ್ನೆ, ಸಮಾಜವಾದಿ ವಿಮರ್ಶೆ. ಮುಂದುವರೆದ ಪ್ರಶ್ನೆ, ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ಔಚಿತ್ಯ ವಿವರವಾಗಿ ನಡೆದ ಚಿಂತನೆಗಳನ್ನು ಪರಿಶೀಲಿಸಿ. ನಂತರದ ಪ್ರಶ್ನೆ, ಭರತನ ರಸಸೂತ್ರವನ್ನು ವಿವರಿಸಿ. ಮುಂದುವರೆದಂತೆ ಚಾಳುಕ್ಯರ ಕಾಲದ ಪ್ರಮುಖ ವಾಸ್ತುಶಿಲ್ಪಿಗಳ ನೆಲೆಗಳ್ಯಾವ್ಯಾವು? ನಂತರ ಕರ್ನಾಟಕ ಸಂಸ್ಕೃತಿಗೆ ಜೈನ ಧರ್ಮದ ಕೊಡುಗೆಗಳನ್ನು ಪರಿಶೀಲಿಸಿರಿ. ನಂತರ ಅನ್ವಯಿಕ ವಿಮರ್ಶೆಯ ಬೆಳೆದು ಬಂದ ಬಗೆಯನ್ನು ಸುಧಾರಣವಾಗಿ ಚರ್ಚಿಸಿ. ನಂತರ ಕರ್ನಾಟಕವು ಹೊಸೋತ್ತರ ಕಾಲದ ಕಂಡ ಸಾಹಿತ್ಯದ ಚಳುವಳಿಯ ಬಗೆಯನ್ನು ಚರ್ಚಿಸಿರಿ. ನಂತರ ಎರಡನೆಯ ಪತ್ರಿಕೆ ನೋಡುವುದಾದರೆ ಇಲ್ಲಿ ಪದ್ಯದ ಕೆಲವೊಂದು ಪ್ಯಾರಗಳನ್ನು ನೀಡಲಾಗಿದೆ. 5 ಪ್ಯಾರಗಳನ್ನು ನೀಡಲಾಗಿದೆ. 5 ಪ್ಯಾರಕ್ಕೆ ಭಾವಾರ್ಥವನ್ನು ಬರೆಯಬೇಕು. ನಂತರ ಮುಂದುವರೆದು ಪ್ರಶ್ನೆಗಳನ್ನು ನೋಡುವುದಾದರೆ, ನಂಬಿಯಣ್ಣನ ರಗಳೆಯಲ್ಲಿನ ವೃದ್ಧ ಮಹೇಶ್ವರ ಪ್ರಸಂಗದ ನಾಟಕೀಯ ಸ್ವಾರಸ್ಯವನ್ನು ವಿವರಿಸಿ, ಅದರ ತಾತ್ವಿಕ ಅಂಶವನ್ನು ತಿಳಿಸಿ. ಅರ್ಜುನನನ್ನು ತೋರಿಸುವ ವಿಷಯದಲ್ಲಿ ಕರ್ಣ ಶಲ್ಯರ ಒಳಜಗಳವನ್ನು ಕುಮಾರವ್ಯಾಸ ನಿರ್ವಹಿಸಿರುವ ರೀತಿಯನ್ನು ವಿವರಿಸಿ. ನಂತರದ ಪ್ರಶ್ನೆ, ಭರತೇಶ ವೈಭವದಲ್ಲಿನ ಭರತ ಬಾಹುಬಲಿ ಪ್ರಸಂಗದಲ್ಲಿ ವ್ಯಕ್ತವಾಗುವ ಭರತ ಬಾಹುಬಲಿಯರ ವ್ಯಕ್ತಿತ್ವವನ್ನು ಪರಿಚಯಿಸಿ. ನಂತರದ ಪ್ರಶ್ನೆ, ಕನಕದಾಸರ ಕೀರ್ತನೆಗಳಲ್ಲಿ ಕಂಡುಬರುವ ಸಾಮಾಜಿಕ ವಿಚಾರಗಳನ್ನು ವಿವರಿಸಿ. ನಂತರ ನೀವು ಓದಿರುವ ಪಾಠ್ಯಭಾಗದಲ್ಲಿ ಬಸವಣ್ಣನವರ ಭಕ್ತಿ ವಿಷಯಾಕಾರವಾದ ವಿಚಾರಗಳನ್ನು ನಿರೂಪಿಸಿ. ನಂತರ ಸುಕುಮಾರ ಸ್ವಾಮಿಯ ಕಥೆಯಲ್ಲಿ ಮುಖ್ಯ ಕತೆ ಉಪಕಥೆಗಳ ಸಂಬಂಧವನ್ನು ವಿವರಿಸಿ. ಮುಂದುವರೆದು ನೋಡುವುದಾದರೆ, ಒಡಲಾಳದ ಸಾಕವ್ವ. ನಂತರ ಜನಪದ ಜಾನಪದ ಪರಿಕಲ್ಪನೆಯ ಕುರಿತು ಹಾಮಾನಾಯಕವರ ಅಭಿಪ್ರಾಯ. ಮುಂದುವರೆದ ಪ್ರಶ್ನೆ, ಕನ್ನಡದ ಹೊಸ ಕಾವ್ಯ ಮತ್ತು ರಾಮಾನುಜನವರ ಕವಿತೆಗಳು. ನಂತರದ ಪ್ರಶ್ನೆ, ತುಘಲಕ್ ನಾಟಕದ ಶೇಖ್ ಇಮಾಮುದ್ದೀನ್. ನಂತರದ ಪ್ರಶ್ನೆ, ಒಡಲಾಳದ ಕುರಿಯಯ್ಯ. ನಂತರದ ಪ್ರಶ್ನೆ, ಮಾಸ್ತಿಯವರ ಕಥಾನಿರೂಪಣೆಯ ವೈಶಿಷ್ಟ್ಯದೊಂದಿಗೆ ಮೊಸರು ಮಂಗಮ್ಮ ಕಥೆಯ ಆಶಯವನ್ನು ಕುರಿತು ಚರ್ಚಿಸಿ. ಮುಂದುವರೆದಂತೆ ಅಂಡಯ್ಯ ಮಾನವಶಾಸ್ತ್ರ ಕವಿತೆಯಲ್ಲಿ ಕತೆಗಾರರು ಹಿಂದೂ ಧರ್ಮವನ್ನು ಕುರಿತು ನೀಡಿರುವ ದೃಷ್ಟಿಕೋನವನ್ನು ವಿವರಿಸಿ. ಮುಂದುವರೆದಂತೆ ನೀವು ಓದಿರುವ ಪಾಠ್ಯಭಾಗವನ್ನು ಆಧರಿಸಿ ಕನ್ನಡದ ನವ್ಯ ಕಾವ್ಯದ ಸ್ವರೂಪವನ್ನು ಪರಿಚಯಿಸಿ. ಮುಂದುವರೆದಂತೆ ಶೂದ್ರ ತಪಸ್ವಿಯಲ್ಲಿ ಶಂಭೂಕನ ಕಥೆಯಲ್ಲಿ ಮಾಡಿಕೊಂಡ ರೂಪಾಂತರವನ್ನು ಅದರ ಔಚಿತ್ಯ ಅನೌಚಿತ್ಯಗಳನ್ನು ಕುರಿತು ಚರ್ಚಿಸಿ. ಮುಂದುವರೆದಂತೆ ದೇವರನ್ನು ಕುರಿತು ಎ.ಎನ್. ಮೂರ್ತಿರವರ ಅಭಿಪ್ರಾಯವನ್ನು ವಿಮರ್ಶಿಸಿ. ನಂತರ ನೀವು ಓದಿದ ಪಾಠ್ಯ ಭಾಗವನ್ನು ಆಧರಿಸಿ ಕನ್ನಡದ ಮೊದಲ ತಲೆಮಾರಿನ ಕಥೆಗಳ ಸ್ವರೂಪವನ್ನು ಪರಿಚಯಿಸಿ.